ಬಿಜೆಪಿಯವರು ರಾಜೀನಾಮೆ ಮುಕ್ತಾಯ ಮಾಡಿ ಶಿವಕುಮಾರ್ ಬಿಜೆಪಿಯವರು ದೇವನಿಂದನೂ ಇದೇ ಪ್ರೀತಿ ಮಾಡುತ್ತಿದ್ದಾರೆ ಅವರಿಗೆ ಜನ ಆಶೀರ್ವಾದ ಮಾಡಿಲ್ಲ ಅವರು ಇವತ್ತು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಭಾರತೀಯ ಜನತಾ ಪಕ್ಷ ಭಾರತೀಯ ಜನತಾ ಪಕ್ಷ ಆರ್ ಸಿ ಗೆದ್ದ ನಂತರ ಆರ್ ಬಿ ಗೆ ಅಂತ ಭಾರತೀಯ ಜನತಾ ಪಕ್ಷ ಇರ್ಬೋದು ಜನತಾ ದಳ ಅವರ ನಾಯಕರುಗಳು ಮೆರವಣಿಗೆಗೆ ಅವಕಾಶ ಕೊಡ್ಬೇಕು ನೀವ್ ಕೊಡ್ತಾ ಇಲ್ಲ ಕ್ರೀಡಾಭಿಮಾನಿಗಳಿಗೆ ಅವಮಾನ ಮಾಡ್ತಾ ಇದ್ದೀರಿ ನಿಂಬೆಯಲ್ಲಿ ನಟಕ್ಕಾಗಲ್ವಾ ಈ ರೀತಿಯ ಕಿಟ್ ಗಳನ್ನ ಮಾಡತಕ್ಕಂಥದ್ದು ನಿಮ್ಮ ದಾಖಲೆಗಳಲ್ಲಿ ಇವತ್ತು ವರ್ಷ ಬದಲಾಗಿದೆ ಈ ವರ್ಷ ಬದಲಾಗಿರುವಂತಹದ್ದು ಇದೇನು ಹೊಸ ಇರಲ್ಲ ಬಿಜೆಪಿ ಯೂಟರ್ ಮಾಡೋದರಲ್ಲಿ ಎಕ್ಸ್ಪರ್ಟ್ ಬಿಜೆಪಿ ನಾಯಕರುಗಳಿಗೆ ಅವರ ನೈತಿಕತೆ ಇದ್ರೆ ಮೊದಲು ಈ ದೇಶದಲ್ಲಿ ಬಿಜೆಪಿ ಆಡಳಿತ ರಾಜ್ಯಗಳಲ್ಲಿ ನಡೆದಂತ ಘೋರ ದುರಂತಗಳು ಘೋರ ದುರಂತಗಳು ಏನೇನಾಗಿದೆ ಆ ಪಟ್ಟಿ ಬೇಕು ಅಂತ ಅಂತ ನಾವು ಅವ್ರಿಗೆ ಕೊಡ್ತೇವೆ ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳು ಮತ್ತು ಈ ದೇಶಕ್ಕೆ ಸಂಬಂಧಪಟ್ಟಂತಹ ಆಗ ಇತಿಹಾಸ ಏನಿದೆ ಅದೆಲ್ಲವನ್ನು ಕೂಡ ಗಮನಕ್ಕೆ ತಗೊಂಡು ನೈತಿಕ ಹೊಣೆ ಮತ್ತು ಮೊದಲು ಅವರ ನಾಯಕರುಗಳನ್ನ ರಾಜೀನಾಮೆ ಕೊಡೋದಕ್ಕೆ ಮುಂಬೈ ದಾಳಿ ಆದಾಗ ಮನಮೋಹನ್ ಸಿಂಗ್ ರಾಜೀನಾಮೆ ಕೊಟ್ಟ ಅಂತ ಸ್ವಾಮಿ ಪ್ರಶ್ನೆ ಮಾಡಿದ್ರು ಮುಂಬೈ ದಾಳಿ ಆದಾಗ ಮುಂಬೈ ದಾಳಿ ಆದಾಗ ಸುಲಾಸ್ರಾವ್ ದೇಶಮುಖ್ ಅವರು ರಾಜೀನಾಮೆ ಕೊಟ್ಟರು ಅದನ್ನ ಕುಮಾರಸ್ವಾಮಿ ಅವರು ಮತ್ತೊಗಿದ್ದಾರೆ ಕುಮಾರಸ್ವಾಮಿ ಅವರಿಗೆ ಹೇಳಿದ್ನಲ್ಲ ಅವರು ಡಿ ಕೆ ಶಿವಕುಮಾರ್ ಅವರನ್ನ ನೆನ್ಸಿ ನೆನ್ಸ್ಕೊಳ್ಳದೆ ಅವ್ರಿಗೆ ನಿದ್ದೆನೂ ಬರೋದಿಲ್ಲ ಊಟನೂ ಸೇರೋದಿಲ್ಲ ಸೊ ಹಾಗಾಗಿ ಅವರು ನೆನೆಸ್ಕೊತಾ ಇರ್ತಾರೆ ಅವರು ಸದ್ಯಕ್ಕೆ ಆರೋಗ್ಯವಾಗಿರ್ಲಿ ಆರೋಗ್ಯ ಸುಧಾರಣೆ ಮಾಡ್ಕೊಂಡು ಈ ರಾಜ್ಯದ ಈ ರಾಷ್ಟ್ರದ ಜನರ ಸೇವೆಯನ್ನ ಮಾಡ್ಲಿ ಅಂತ ಹೇಳಿ ನಾನು ಮನವಿ ಮಾಡ್ತೀನಿ ಅನಾರೋಗ್ಯ ಸೇವ್ ನೋಡ್ಕೊತಾರೆ ಎಲ್ಲರ ಆರೋಗ್ಯನೂ ಸೇವರನ್ನೇ ನೋಡ್ಕೊಳ್ಳೋದು ಜನರಿಂದ ಹಂಜೆಟ್ ಜನರಿಂದ ಆರೈಕೆಯಿಂದ ಕನ್ನಡ ಕರ್ನಾಟಕ ಜನರಿಂದ ಕರ್ನಾಟಕದ ಆರೈಕೆ ಆರೈಕೆಯಿಂದ ಜನರು ಆರೈಕೆಯಿಂದಾರ ಏನೋ ಅವ್ರು ಖುಷಿಯಾಗಿದ್ರೆ ಸರಿ ಹೋಗಲ್ಲ